राजा राष्ट्र मुख्यमंत्री सीदराय के राष्ट्र मुख्यमंत्री सीद्राम के राजीनामा राजीनामा आरोप मुख्यमंत्री सीदराय के उपी मुख्यमंत्री सीद्राम के उड़ागरण आरोप सदराम कांग्रेस सरकार के विरोधी कांग्रेस सरकार के उड़ागरण आरोप सदराम्य उड़ागरण आरोप सदरामये राष्ट्र कांग्रेस सरकार के

ஜபரட்டோபி சி உடாக்கணு ஆரோபி சித்திராமே வந்திச்சி பந்திசி வந்திச்சி பந்திசி உடன ஆரோபி சித்திராமே காங்கிரஸ் சர்ச்சார்க்க

<San> ే ಿದೆ ಆ ಒಂದು ಉತ್ತರ ಇವತ್ತು ಸಿದ್ದರಾಮಯ್ಯ ಮಾನ ಮರ್ಯಾದೆ ಮೌಲ್ಯಾಧಾರಿತ ರಾಜಕಾರಣ ಈ ರೀತಿ ಅನೇಕ ಪದಗಳಲ್ಲ ಅವರು ಅವಾಗವಾಗ ಇಷ್ಟೇ ತೆಗಿಬೇಕಾದ ಪದಗಳೆಲ್ಲ ಒಂದು ಉಪಯೋಗ ಮಾಡಲೇ ಇತ್ತು ಅವ್ರಿಗೇನಾದ್ರು ಇಷ್ಟಾದ್ರು ಮಾನ ಮರ್ಯಾದೆ ಇದ್ರೆ ಇಮಿಡಿಯೇಟ್ ಆಗಿ ಇಷ್ಟೊಂದು ಯಾಕೆ ರಾಜೀನಾಮೆ ಕೊಟ್ಟಿದ್ದ ಮನೆಗೆ ಹೋಗ್ಬೇಕಾಗಿತ್ತು ಗೇಮ್ ಇದೆ ಅವರು ಉಪಮುಖ್ಯಮಂತ್ರಿ ರಾತ್ರಿಯಿಂದ ಟವರ್ಲಿಂಗ್ ಆಗ್ತಾ ನಡೀತಾರೆ ಉಪ ಮುಖ್ಯಮಂತ್ರಿ ಟೀ ಎಲ್ಲ ಕೊಡ್ತಾ ಇದಾರೆ ಕೊಟ್ಟೆ ಹೋಗ್ತಾ ಇದ್ದಾರೆ ಅಂತಂದ ಅವ್ರಿಗೆ ಅರ್ಥ ಆಗ್ಬೇಕು ಯಾಕಂದ್ರೆ ಈಗಾಗಲೇ ಉಪ ಮುಖ್ಯಮಂತ್ರಿಗಳ ಜೊತೆ ಹಿಂದೆ ಇಬ್ಬರು ಜನ ಮುಖ್ಯಮಂತ್ರಿ ರೆಡಿ ಆಗಿದೆ ಇವ್ರು ಹೇಳ್ತಾ ಇದಾರೆ ನನ್ಗೆ ಹೈಕಮಾಂಡ್ ಸಪೋರ್ಟ್ ಇದೆ ಅದಕ್ಕೋಸ್ಕರ ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಏನ್ ನಿಮ್ಗೆ ಹೈಕಮಾಂಡ್ ಸಪೋರ್ಟ್ ಮಾಡೋದು ನೀವು ಭ್ರಷ್ಟಾಚಾರ ಮಾಡಿದ್ದೀರಿ ನಿಮ್ಮ ಹೈಕಮಾಂಡ್ ಹೇಳಿದ್ಯಾ ಅಲ್ಲಿ ನೀವು ಹೇಳ್ತಾ ಇರೋ ರೀತಿ ನೋಡಿದ್ರೆ ನೀವು ನಿಮ್ಮ ಹೈಕಮಾಂಡ್ ಇವ್ರು ಮಾಡಿರೋ ಭ್ರಷ್ಟಾಚಾರದಲ್ಲಿ ಪಾಲ್ ಕೊಡ್ತಾ ಇದ್ರಿ ಭ್ರಷ್ಟ ಮುಖ್ಯಮಂತ್ರಿಗಳು ನಮ್ಮ ಇತಿಹಾಸದಲ್ಲಿ ನಮ್ಮ ಕರ್ನಾಟಕದಿಂದ ಭ್ರಷ್ಟ ಮುಖ್ಯಮಂತ್ರಿ ಇರಲಿಲ್ಲ ಉಪಯೋಗ ಮಾಡ್ಕೊಂಡಿರುವುದು ಇವತ್ತು ಕೂಡ ಕಾರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಭಾಗಿಯಾಗಿದ್ದಾರೆ ಈವತ್ತು ಪ್ರಾಸ್ಕೂಷನ್ ಇವತ್ತು ಹೈಕೋರ್ಟ್ ತೀರ್ಮಾನ ಅಂತ ಕೇಳಿದ ಕೂಡಲೇ ಅವರಿಗೆ ಮೌಲ್ಯಾರ್ಧ ರಾಜಕಾರಣದಲ್ಲಿ ನಂಬಿಕೆ ಇದ್ದರೆ ಸಂವಿಧಾನ ಇಡ್ಕೊಂಡಿದ್ರೆ ಅದಕ್ಕೆ ಇವತ್ತೇ ರಾಜೀನಾಮೆ ಕೊಡಬೇಕಾಯಿತು ಒಂಡಾಟ ಆಡ್ತಾ ಇದಾರೆ ಇದು ನಿರ್ಮಾಣ ಆಯ್ತು ಪ್ರಜಾಪ್ರಭುತ್ವಕ್ಕೆ ಬರ್ತಕ್ಕಂಥ ಅವರ ಅಪರಾಧ ದಲಿತ ವಿರೋಧಿ ಸಾಮಾನ್ಯ ಪ್ರಜೆಗಳ ಅಭಿವೃದ್ಧಿ ಎಲ್ಲ ವರ್ಗದ ವಿರೋಧಿ ಅಭಿವೃದ್ಧಿ ಶೂನ್ಯ ಇವತ್ತು ಕಾನೂನು ಮತ್ತೆ ಶೂನ್ಯ ಒಂದು ಸಂವಿಧಾನ ಬಳಸ್ಕೊಂಡು ಹೋಗ್ತಾ ಇದ್ದಾರೆ ಆ ಪಕ್ಷದ ನೇತಾರ ಅಮೆರಿಕದಲ್ಲಿ ಹೋಗಿ ರಿಸರ್ವೇಶನ್ ತೆಗಿಬೇಕಂತ ಇವರಿಗೆ ಮಾನ ಮರ್ಯಾದೆ ಇದೆಯಾ ಕಾಂಗ್ರೆಸ್ ಪಕ್ಷ ಮೊದಲಿನಿಂದ ದಲಿತ ವಿರೋಧಿ ಅಂಬೇಡ್ಕರ್ ಚುನಾವಣೆ ಸುಮ್ ಅಂಬೇಡ್ಕರ್ ಸತ್ತಾಗ ಅವ್ರಿಗೆ ಮೂಲಕ ಆರಡಿ ಜಾಗ ಕೊಡಲಿಲ್ಲ ಇವತ್ತು ಎರಡ್ ಸಾವಿರ ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿಯಾಗಿ ಸ್ವೀಕಾರ ಮಾಡಿದ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ರಾಜ್ಯಪಾಲರು ಕೊಟ್ಟಿರುವಂತಹ ನಿರ್ಧಾರ ಕರೆಕ್ಟಾಗಿ ಕಾನೂನುಬದ್ಧವಾಗಿ ಇದೆ ಸಂವಿಧಾನ ತಿಳ್ಕೊಂಡಿದ್ದಾರೆ ಈಗಾಗ್ಲೇನೆ ಅವರು ರಾಜ್ಯನ ಕೊಡದಾಗ ಅದಕ್ಕೆ ಗಮನ ಬೇಡ್ತಾ ಇದ್ದಾರೆ ಏನು ಇನ್ನು ಭ್ರಷ್ಟಾ ರಹಿತವಾಗಿ ನಾನು ಸರ್ಕಾರ ಮಾಡ್ತಾ ಇದ್ರು ಇವತ್ತು ಎಲ್ಲಾ ಕ್ಷೇತ್ರಕ್ಕೆ ಕೊಟ್ಟ ಏನು ಅಭಿವೃದ್ಧಿ ಹೀನ ಅದೇ ರೀತಿ ಭ್ರಷ್ಟಾಚಾರದಲ್ಲಿ ಇಡೀ ದೇಶಕ್ಕೆ ಇವತ್ತು ಏನು ಹೀಕೋರ್ಟ್ ತೀರ್ಪು ಕೊಟ್ಟಿದ್ರೆ ತೀರ್ಪನ್ನ ಅವರು ತರಬೇತಿ ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂದ್ಬಿಟ್ಟು ಏನು ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಯಡಿಯೂರಪ್ಪ ಕೇವಲ ಒಂದೂವರೆ ಗಂಟೆ ನಮಗೆ ಸೂಚನೆ ಕೊಟ್ಟರು ಇಡೀ ರಾಜ್ಯದಲ್ಲಿ ಹೋರಾಟ ಜಿಲ್ಲಾ ಕೇಂದ್ರಗಳಂತೆ ಅದೇ ರೀತಿ ನಾವು ಇವತ್ತು ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ ಈ ಹೋರಾಟಗಳು ಇಡೀ ಸಾಮಾನ್ಯ ಎಲ್ಲ ನಾಳೆ ಅಷ್ಟೊಂದೇ ಅಂದ್ರೆ ಉಗ್ರವಾರ ಮಾಡ್ತೀವಿ ಅನ್ಬಿಟ್ಟು ಹೇಳ್ತಾ ಈ ಕೂಡಲೇ ಸಿದ್ದರಾಮಯ್ಯ ತಮ್ಮ ತಪ್ಪುಗಳನ್ನ ಒಪ್ಕೊಂಡು ಅವ್ರು ರಾಜೀನಾಮೆ ಕೊಡ್ಬೇಕನ್ಬಿಟ್ಟು ಹೋರಾಟ ಏನು ಅವರು ಭ್ರಷ್ಟಾಚಾರದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ ಅದಕ್ಕೆ ಇವತ್ತು ತಲೆ ಕಲ್ಸಿ ರಾಜೀನಾಮೆ ಕೊಡ್ಬೇಕನ್ನ ಹೋರಾಟ ಮಾಡ್ತಾರೆ ಹೋರಾಟ ಬೆಲೆ ಕೊಟ್ಟು ಅವ್ರು ರಾಜೀನಾಮೆ ಕೊಡ್ತಾರೆ ಅನ್ಕೊಂಡಿದ್ರಿ